ನಮಸ್ಕಾರ, ನನ್ನ ಹೆಸರು doctor Shyam Sundar, radiation oncologist from Precision Oncology Clinic. ಇವತ್ತು ರೇಡಿಯೊಥೆರಪಿ ಇನ್ lung cancer ಬಗ್ಗೆ ಮಾತಾಡೋಣ. ಸೊ ರೇಡಿಯೋಥೆರಪಿ ಅಥವಾ ರೇಡಿಯೇಷನ್ ಇನ್ lung cancer ಅನ್ನೋದು ತುಂಬ ಜನಕ್ಕೆ ಅದ್ರದ್ದೇನು ರೋಲ್ ಅಂತ ಗೊತ್ತಿರಲ್ಲ. ಮೇನ್ಲಿ lung cancer ಅಂತ ಬಂದ ತಕ್ಷಣ ಎಲ್ಲರದೂ ಬರೀ ಕೀಮೋಥೆರಪಿ ಅಥವಾ ಇಮ್ಯುನೋಥೆರಪಿ, ಟಾರ್ಗೆಟೆಡ್ ಥೆರಪಿ ಇದ್ರ ಬಗ್ಗೆನೇ ಹೋಗುತ್ತೆ. ಆದರೆ seventy five percent of the lung cancer ಪೇಷಂಟ್ಸ್ಗೆ ರೇಡಿಯೇಷನ್ನ ಉಪಯೋಗ ಇರುತ್ತೆ. ಐದರ್ ಅರ್ಲಿ ಸ್ಟೇಜಸಲ್ಲಿ ಆ್ಯಸ್ ಎ ಕ್ಯೂರೇಟಿವ್ ಅಥವಾ ಅಡ್ವಾನ್ಸ್ಡಲ್ಲಿ ಆ್ಯಸ್ ಎ ಪ್ಯಾಲಿಯೇಟಿವ್ ನಾವು ರೇಡಿಯೇಷನ್ನ ಯೂಸ್ ಮಾಡ್ತೀವಿ. ಸೊ ಇನ್ ಅರ್ಲಿ ಸ್ಟೇಜ್ ಅಂದರೆ ಸ್ಟೇಜ್ ಒನ್ ಅಥವಾ ಸ್ಟೇಜ್ ಟೂ ಅಂತ ಏನು ಹೇಳ್ತೀವಿ, ಅಂದರೆ ವೆರಿ ಅರ್ಲಿ ಸ್ಟೇಜ್ ಲಂಗ್ ಕ್ಯಾನ್ಸರಲ್ಲಿ ಅಲ್ಲಿ ಬರೀ ಆ ಕ್ಯಾನ್ಸರ್ ಗಡ್ಡೆ ಏನಿರುತ್ತೆ ಅದು ಬರೀ ಶ್ವಾಸಕೋಶ ಅಥವಾ ಲಂಗ್ ಮಾತ್ರ ಸೀಮಿತವಾಗಿರುತ್ತೆ, ಅದು ಬೇರೆ ಕಡೆ ಸ್ಪ್ರೆಡ್ ಆಗಿರಲ್ಲ. ಇಂಥ ಸಿಚುವೇಷನಲ್ಲಿ ಯೂಶಲಿ ಮೊದಲ ಕಾಲದಲ್ಲಿ ಸರ್ಜರಿ ಮಾಡ್ತಾಯಿದ್ರು, ಈಗಲೂ ಮೇನ್ಲಿ ಸರ್ಜರಿ ಮಾಡ್ತಾರೆ. ಬಟ್ ಸರ್ಜರಿ ಮಾಡೋದ್ರಿಂದ ಏನಾಗುತ್ತೆ, there is a risk of the patient with anaesthesia, ಏನೋ ಸರ್ಜರಿದೆ ಯಾವ್ದೋ ಕಾಂಪ್ಲಿಕೇಶನ್ಸ್ ಇರುತ್ತೆ. ಆಮೇಲೆ ತುಂಬ ಸರಿ ಸ್ವಲ್ಪ ವಯಸ್ಸಾದವರು ಎಲ್ಡರ್ಲಿಯಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ, because of diabetes ಇರ್ಬೋದು, ಅವ್ರದ್ದು ಹೈಪರ್ ಟೆನ್ಷನ್ ಅಥವಾ ಬೇರೆ ಕಾರ್ಡಿಯಾಕ್ ಪ್ರಾಬ್ಲಮ್ಸು ಅಥವಾ ಬೇರೆ ಕೋಮಾರ್ಬಿಡಿಟೀಸ್ ಮಾಡೋಕ್ಕಾಗದೇ ಇರ್ಬೋದು. ಸೊ ಇಂಥ ಪೇಷಂಟ್ಸಲ್ಲಿ we can use radiation to cure the disease. So ಇದರಲ್ಲಿ ನಮಗೊಂದು ಸ್ಪೆಷಲ್ ಟೆಕ್ನಿಕ್ ಬರುತ್ತೆ, ಅದು ಸ್ಟೀರಿಯೋಟ್ಯಾಕ್ಟಿಕ್ ಅಬ್ಲೇಟಿವ್ ಬಾಡಿ ರೇಡಿಯೋಥೆರಪಿ ಅಥವಾ ಎಸ್ ಎ ಬಿ ಆರ್ ಅಂತ ಹೇಳ್ತೀವಿ. ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಹೈ ಡೋಸ್ ಆಫ್ ರೇಡಿಯೇಷನ್ನ ಒನ್ ಟು ಫೈವ್ ಡೇಸ್, ಕೆಲವರಲ್ಲಿ ಒಂದು ದಿನದಲ್ಲಿ ಕೊಡ್ತೀವಿ, ಕೆಲವರಿಗೆ ಮೂರು ದಿನದಲ್ಲಿ ಕೊಡ್ತೀವಿ, ಕೆಲವರಿಗೆ ಐದು ದಿನದಲ್ಲಿ ಕೊಡ್ತೀವಿ. ಸೊ ವಿತಿನ್ ಫೈವ್ ಡೇಸೇ ಇರುತ್ತೆ ಈ treatment. So five days high dose radiation ಕೊಡೋದ್ರಿಂದ ಅದೇನು ಲಂಗಲ್ಲಿ ಅಥವಾ ಶ್ವಾಸಕೋಶದಲ್ಲಿ ಏನು ಗಡ್ಡೆ ಇರುತ್ತೆ ಅದಲ್ಲೇ ಅದು ಬರ್ನ್ ಆಗ್ಬಿಡುತ್ತೆ. ಆ್ಯಂಡ್ ಇದರಿಂದ ಏನು ಸೈಡ್ ಎಫೆಕ್ಟ್ ಇರಲ್ಲ, ಏನು ನೋವಾಗಲ್ಲ, ವೆರಿ ಮಿನಿಮಲ್ ಸೈಡ್ ಎಫೆಕ್ಟ್ಸ್, ಬರೀ ಕೆಮ್ಮು ಅಥವಾ ಸ್ವಲ್ಪ ಕಾಫ್ ಇರ್ಬೋದು, ಅದು ಬಿಟ್ಟರೆ ಮೇಜರ್ ಸೈಡ್ ಎಫೆಕ್ಟ್ ಏನಿರಲ್ಲ. ನಾವು ಪೇಷಂಟ್ನ ಕರೆಕ್ಟಾಗಿ ಚೂಸ್ ಮಾಡಿ ಕರೆಕ್ಟ್ ಟೆಕ್ನಿಕಲಿ ಮಾಡಿದ್ರೆ. ಈ ಎಸ್ ಎ ಬಿ ಆರ್ ಅಥವಾ ಇದೇನು ಸ್ಟೀರಿಯೋಟ್ಯಾಕ್ಟಿಕ್ ರೇಡಿಯೋಥೆರಪಿ ಅಂತೀವಿ, ಇದರಲ್ಲಿ ಅಡ್ವಾಂಟೇಜಸ್ ಏನು ಅಂದರೆ it will be a day care, ಅಂದರೆ ಅಡ್ಮಿಟ್ ಆಗುವಂಥ ಅವಶ್ಯಕತೆ ಇಲ್ಲ, ಡೈಲಿ ಬಂದು ರೇಡಿಯೇಷನ್ ಮಾಡಿಸ್ಕೊಂಡು ಹೋಗುವಂಥದ್ದು. Per day probably it will take about one hour for treatment. ಆನಂತರ ಯಾವುದೇ ರೀತಿಯಾದ ಅನಸ್ಥಿಸಿಯಾ ಇರಲ್ಲ, ಯಾವುದೇ ರೀತಿಯಾದ ಇಂಜೆಕ್ಷನ್ಸ್ ಇರಲ್ಲ, ಆಮೇಲೆ ಬೇರೆ ಯಾವುದೂ ರಿಸ್ಕ್ ಇರಲ್ಲ. So even if the patient is not fit for surgery, he has ಅದ ಶುಗರ್ ಇರಲಿ, ಬಿ ಪಿ ಇರಲಿ ಅಥವಾ ಕಾರ್ಡಿಯಾಕ್ ಪ್ರಾಬ್ಲಮ್ ಇದ್ರೂ he can undergo stereotactic body radiotherapy safely. ಮತ್ತೊಂದು ಕಮಿಂಗ್ ಟು the outcome, ನೀವು ಸರ್ಜರಿ ಮಾಡಿದ್ರು ಅಥವಾ ಈ S A B R radiotherapy ಮಾಡಿದ್ರು outcome is the same. So whatever outcome ಅಂದರೆ ಈ ಎಷ್ಟು ಗುಣ ಆಗುತ್ತೋ ಸರ್ಜರಿಯಿಂದ ಅಷ್ಟೇ ಗುಣ ರೇಡಿಯೇಷನಿಂದನೂ ಆಗುತ್ತೆ. ಪ್ಲಸ್ ಅಡ್ವಾಂಟೇಜ್ ಬಿ ಪೇಷಂಟ್ಗೆ ಆಪ್ರೇಷನ್ ಇಲ್ಲ, ಅಡ್ಮಿಟ್ ಇಲ್ಲ, ಪ್ಲಸ್ ಆಪ್ರೇಷನ್ ಆಗುವಂಥ ಸೈಡ್ ಎಫೆಕ್ಟ್ಸು ಅಥವಾ ರಿಸ್ಕು ಯಾವುದೂ ಇದರಲ್ಲಿ ಬರಲ್ಲ.
ಕೆಲವು ಪೇಷಂಟು ಯಾರು ಅರ್ಲಿ ಸ್ಟೇಜ್ ಇರಲ್ಲೋ, ಈಗ ಸ್ಟೇಜ್ ಟು ಬಿ ಅಥವಾ ಸ್ಟೇಜ್ ತ್ರೀಯಲ್ಲಿ ಯಾರು ಇರ್ತಾರೋ ಇವರಲ್ಲೂ main treatment is radiation along with chemotherapy. ಇದರಲ್ಲಿ ನಾವು ಎಸ್ ಎ ಬಿ ಆರ್ ಅಥವಾ ಸ್ಟೀರಿಯೋಟ್ಯಾಕ್ಟಿಕ್ ರೇಡಿಯೋಥೆರಪಿ ಯೂಸ್ ಮಾಡಲ್ಲ, ರೆಗ್ಯುಲರ್ ರೇಡಿಯೋಥೆರಪಿ ಯೂಸ್ ಮಾಡ್ತೀವಿ. ಇದರ I G R T ಅಥವಾ ಎಮ್ ಆರ್ ಟಿ ಅಥವಾ ರ್ಯಾಪಿಡ್ ಆರ್ಕ್ ವಿ ಮ್ಯಾಟ್ ಈ ಥರ normal radiation along with which will be about thirty days, ಅಂದರೆ ಮೂವತ್ತು ದಿನದ ಟ್ರೀಟ್ಮೆಂಟ್ ಇರುತ್ತೆ. ಸೊ ಮೂವತ್ತು ದಿನದ ಟ್ರೀಟ್ಮೆಂಟ್ ಅಲಾಂಗ್ ವಿತ್ ಕೀಮೋಥೆರಪಿ ಬಂದು ಇದರದ್ದು ಮೇನ್ ಟ್ರೀಟ್ಮೆಂಟ್ ಯಾವುದು ಅಡ್ವಾನ್ಸ್ ಸ್ಟೇಜ್ ಟು ಮತ್ತು ಸ್ಟೇಜ್ ತ್ರೀ. ಸ್ಟೇಜ್ ಫೋರಲ್ಲಿ mainly again treatment will be chemotherapy. ಆದರೆ ಕೆಲವು ಸರಿ ಈ ಕ್ಯಾನ್ಸರಿಂದ ಉಂಟಾಗುವಂಥ ನೋವು ಅಥವಾ ಬ್ರೀತಿಂಗ್ ಡಿಫಿಕಲ್ಟಿ ಅಥವಾ ಅದು ಬ್ರೈನ್ಗೆ ಹೋಗಿದೆ ಅಥವಾ ಬೋನ್ಸ್ಗೆ ಹೋಗಿದೆ ಅಂದರೆ ಅಲ್ಲಿ ರೇಡಿಯೇಷನ್ನ ನಾವು ಯೂಸ್ ಮಾಡಿ ಪೇಷಂಟ್ಗೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ನಾವು ಕೊಡ್ಬೋದು. ಸೊ ಇದು ಪ್ಯಾಲಿಯೇಟಿವ್ ರೋಲ್. ಸೊ ರೇಡಿಯೇಷನ್ ಬಂದು ಅರ್ಲಿ ಸ್ಟೇಜಲ್ಲಿ ಕ್ಯೂರೇಟಿವ್ ಇಂದ ಅಡ್ವಾನ್ಸ್ ಸ್ಟೇಜಲ್ಲಿ ಪ್ಯಾಲಿಯೇಟಿವ್ವರೆಗೂ ರೇಡಿಯೇಷನ್ದು ರೂಲ್ ಇದೆ. ನಾನು ಇದರಲ್ಲಿ ಈ ಟಾಕಲ್ಲಿ ಏನು ನಾನು ಎಂಫಸೈಸ್ ಮಾಡಬೇಕು ಅಂತಿದ್ದೀನಿ ಅಂದರೆ early stage lung cancer stage one ಮತ್ತು ಸ್ಟೇಜ್ ಟೂ ಅಲ್ಲಿ ಬೇರೆ ಎಲ್ಲೂ ಸ್ಪ್ರೆಡ್ ಆಗದೆ ಬರೀ ಶ್ವಾಸಕೋಶದಲ್ಲಿರುವಂಥ ಬಿಮಾರಿಗೆ we can very safely do S A B R ಅಂದರೆ ಸ್ಟೀರಿಯೋಟ್ಯಾಕ್ಟಿಕ್ ಅಬ್ಲೇಟಿವ್ ಬಾಡಿ ರೇಡಿಯೋಥೆರಪಿ ಅಂತ, where we give very high dose of radiation in one to five days. Within five days we give, it is very safe, ಏನೂ ಸೈಡ್ ಎಫೆಕ್ಟ್ ಆಗಲ್ಲ ಜಾಸ್ತಿ, and any type of patients we can treat. Thank you.